Janhvi ಅವರು ಆರಂಭದಲ್ಲಿ ಆ್ಯಂಕರ್ ಆಗಿ, ತದನಂತರ ರಿಲೇಷನ್ಶಿಪ್ಪಲ್ಲಿ ಕೆಲವೊಂದು ನಡೆದು, ಅದಾದ ನಂತರ ಮತ್ತೆ ರಿಯಾಲಿಟಿ ಶೋ ಕಮ್ಬ್ಯಾಕ್ ಮಾಡಿ ಈಗ ಬಿಗ್ ಬಾಸ್ ಮನೆ. ಈ ಜರ್ನಿ ನೋಡಿದಾಗ ಏನು ಅನ್ಸುತ್ತೆ ನಿಮ್ಗೆ?
ಆ, ಖುಷಿ ಆಗುತ್ತೆ. ಬಟ್ ಎಲ್ಲ ಒಂದು ಸ್ಟೆಪ್ಪಲ್ಲೂ ತುಂಬ ಸ್ಟ್ರಗಲ್ ಅಂತೂ ಇದೆ. ಯಾವುದು ನನಗೆ ಈಸಿಯಾಗಿ ಸಿಗಲ್ಲ. ಮೋಸ್ಟ್ಲಿ ನಮ್ಮ ಜಾತಕನೇ ಹಂಗಿದೆ ಏನೋ, ಯಾವುದು ಈಸಿಯಾಗಿ ಸಿಗಲ್ಲ. ನೋಡಿ, ಇಲ್ಲಿ ನಾನು ಇಷ್ಟು ಕಷ್ಟಪಟ್ಟು ಆಡಿದ್ರೂ ಬೇಗ ಬಂದೆ ಅಂದರೆ ನಮಗೆಲ್ಲೋ ಒಂದು ಫೇಮು ದುತ್ತಂತ ಮೇಲೆ ನಮ್ಗೆ ಆ ಕೆಪ್ ಕೇಪಬಿಲಿಟಿ ಇದೆ, ಸ್ಟ್ರಗಲ್ ಮಾಡ್ತೀವಿ, ಹಾರ್ಡ್ ವರ್ಕ್ ಮಾಡ್ತೀವಿ, ತುಂಬ ಆ್ಯಂಬಿಷಿಯಸ್. ಆದರೂ ಎಲ್ಲೋ ನಮಗೆ ಸ್ಟೆಪ್ ಬೈ ಸ್ಟೆಪ್ಪೇ ಸಿಗ್ತಾ ಇದೆ. ಬಹುಶಃ ಸ್ಟೆಪ್ ಬೈ ಸ್ಟೆಪ್ ಸಿಗೋದು ತುಂಬ ಜೀವನ ಪರ್ಯಂತ ಉಳಿಯುತ್ತೆ ಅಂತ ನನಗನ್ಸುತ್ತೆ. ಖುಷಿ ಇದೆ. ನನ್ನ ನಾನು ಅಂದ್ಕೊಂಡಿದ್ದನ್ನೆಲ್ಲ ಸಂಪೂರ್ಣವಾಗಿ ಮಾಡ್ತಾ ಇಲ್ಲ ಅಂದರೂ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಂತೂ ನಾನು ಮಾಡಿದ್ದೀನಿ ಅಂತ ನನಗನ್ಸುತ್ತೆ. ನನಗಿನ್ನ ಬೇರೆ ಬೇರೆ ಆಸೆಗಳು ತುಂಬ ಇದೆ, ಅದಕ್ಕೆ ಪ್ರಯತ್ನಗಳು ನಡೀತಾ ಇರುತ್ತೆ. ಬಟ್ ಎಲ್ಲ ಕೂಡಿ ಬರಬೇಕು ಅನ್ಸುತ್ತೆ ಟೈಮು. ನನಗಿನ್ನ ತುಂಬ ಕೆಲಸ ಮಾಡಬೇಕು, ಏನೇನೋ ಮಾಡಬೇಕು ಅನ್ನೋದು ಆಸೆ ಇದೆ. ದೇವರ ಇಚ್ಛೆ ಇದ್ದರೆ ಬಹುಶಃ ಮುಂದಿನ ದಿವಸಗಳಲ್ಲಿ ನಾನು ಅದನ್ನು ಮಾಡ್ತೀನಿ ಅಂತ ಅನಿಸುತ್ತೆ. ಸೊ ಆ್ಯಂಕರಿಂಗ್ ಅದಾದಮೇಲೆ ಪರ್ಸ್ನಲ್ ಲೈಫಲ್ಲಿ ಸ್ವಲ್ಪ ಆಗೋದು, ಅದಾದಮೇಲೆ ಇವಾಗ ರಿಯಾಲಿಟಿ ಶೋ. ಸೊ ನನ್ನ ನಾನು ಗಿವ್ ಅಪ್ ಮಾಡಲ್ಲ ಲೈಫಲ್ಲಿ ಯಾವುದನ್ನು.
ಈಗ ಎಷ್ಟು ಸಿನಿಮಾಗಳು ಪೆಂಡಿಂಗ್ ಇದ್ದಾವೆ?
ಇದಾಯ್ತಾ?
ಯಾವ ಸಿನಿಮಾಗಳು ಒಪ್ಪಿದೆ? ಎಷ್ಟು ಎಷ್ಟು ಆಫರ್ ಬಂದಿದೆ?
<laughs> ಆ ಥರ ಏನಿಲ್ಲ. ಒಂದು ಸಿನಿಮಾ ನಂದು ಆಲ್ರೆಡಿ ಸಾಂಗ್ ಶೂಟ್ ಆಗಿತ್ತು. ಈಗ ಅದು ಉಳಿದಿದ್ದು ಶೂಟು ಮಾಡಬೇಕು, ಅದ್ರದ್ದೊಂದು ಪೆಂಡಿಂಗ್ ಇದೆ ಅಷ್ಟೇ. ಅದಾದಮೇಲೆ ತುಂಬ ಮೆಸೇಜಸ್ ಅದು ಇದು ಬರ್ತಾ ಇದೆ. ನಾನು ಒಂದೆರಡು ದಿನ ಯಾವುದೂ ರೆಸ್ಪಾಂಡ್ ಮಾಡಿಲ್ಲ ಅಂದರೆ ಅದೇ ಒಂದು ಹ್ಯಾಂಗ್ ಓವರ್ ಇರ್ತಿದ್ವಲ್ಲ, ಅಯ್ಯೋ ಒಳಗಡೆ ಇದ್ನಲ್ಲ, ಬಂದ್ಬಿಟ್ನಲ್ಲ ಬೇಗ, ಬೇರೆಯವ್ರು ನನ್ನ ಆಟದ ಬಗ್ಗೆ ಏನು ಹೇಳ್ತಾರೆ ಅದನ್ನೇ ನಾನು ನೋಡ್ತಾ ಇದ್ದೀನಿ. ಸೊ ನೋಡಬೇಕು, ಕೆಲವೊಂದೆಲ್ಲ ಬರ್ತಾ ಇದೆ, ಮಾತುಕತೆ ನಡೀತಾ ಇದೆ. ಅದಾದ್ಮೇಲೆ.